ಇವತ್ತು ನಮ್ಮ ಮುಲ್ಬಾಗಲು ಟಿ ಪಿ ಎಸ್ ಎಸ್ ಸೊಸೈಟಿ ವಾರ್ಷಿಕ ಮಹಾಸಭೆ ನಡೀತು ಮಗ ಮಹಾಸಭೆಯಲ್ಲಿ ಇವತ್ತೆಲ್ಲ ನಾವು ಕೂತ್ಕೊಂಡು ಮಾತಾಡಿದ್ದೀವಿ ಮೊದಲು ಏನು ನಮ್ಮ ಮೂರು ವರ್ಷಗಳ ಹಿಂದ್ಗಡೆ ನಮ್ಮ ಸೊಸೈಟಿಗೆ ನಾನು ಅಧ್ಯಕ್ಷನಾದಾಗ ಆ ಟೈಮಲ್ಲಿ ಸೊಸೈಟಿನಲ್ಲಿ ಒಂದು ನಲವತ್ತೇಳು ಲಕ್ಷ ಟ್ರಾನ್ಸಾಕ್ಷನ್ ಇತ್ತು ಇವತ್ತು ಅದು ಮೂರು ಕೋಟಿಗೆ ಟ್ರಾನ್ಸಾಕ್ಷನ್ ಆಗಿದೆ ವರ್ಷಕ್ಕೆ ಆಮೇಲೆ ಆವಾಗ ನಾವು ಒಂದು ನೂರ ನಲವತ್ತು ನೂರ ಐವತ್ತು ಟನ್ನು ಮಾರ್ತಾ ಇದೀವಿ ಇವತ್ತು ಒಂಬೈನೂರು ಟನ್ ಗೊಬ್ಬರವನ್ನ ನಾವು ಮಾರ್ತಾ ಇದ್ದೀವಿ ಇವತ್ತು ಗೊಬ್ಬರನೇ ಅಲ್ಲ ಅದಕ್ಕೆ ಫರ್ಟಿಲೈಸರ್ಸ್ ಬಿಟ್ಟು ಆಮೇಲೆ ಪೆಸ್ಟಿಸೈಡ್ಸ್ ಕೊಡ್ತಾ ಇದೀವಿ ಆಮೇಲೆ ಸ್ಟೇಷನರಿ ಕೊಡ್ತಾ ಇದೀವಿ. ಆಮೇಲೆ ಡ್ರಿಪ್ಪು ಈ ತರ ಅದು ಡ್ರಿಪ್ಗೆ ಸಂಬಂಧಪಟ್ಟಿದ್ದು ಅದನ್ನು ಕೊಡ್ತಾ ಇದ್ದೀವಿ ಎಲ್ಲ ಗೊಬ್ಬರುಗಳು ಮೊದಲಿದ್ದು ಒಂದೇ ಒಂದು ಏಜೆನ್ಸಿ ಇತ್ತು ಇವಾಗ ಎಲ್ಲಾ ಏಜೆನ್ಸಿಗಳು ಇಟ್ಕೊಂಡು ಎಲ್ಲವನ್ನು ಗೊಬ್ಬರ ರೈತರಿಗೆ ಇವಾಗ ನೀವು ನೋಡ್ತಾ ಇರ್ಬೋದು ಪತ್ರಕರ್ತರು ನೋಡ್ತಾ ಇರ್ಬೋದು ಸಫಿಷಿಯೆಂಟ್ ಆಗಿ ನಾವು ಗೊಬ್ಬರವನ್ನ ಆದಷ್ಟು ಮಟ್ಟಿಗೆ ಜನಗಳಿಗೆ ರೈತರಿಗೆ ಕೊಡ್ತಾ ಇದ್ದೀವಿ ನಮ್ಮ ಮಹಾಸಭೆಯಲ್ಲಿ ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಇವತ್ತು ಯಾರೇ ಆಗ್ಲಿ ಒಂದು ರೈತರು ಯಾವುದೇ ಒಂದು ಆರೋಪವನ್ನು ಮಾಡಿಲ್ಲ ಇಲ್ಲ ನಮ್ಮ ಮೇಲೆ ಯಾಕಂತ ಹೇಳಿದ್ರೆ ನಮ್ಮ ಡೈರೆಕ್ಟರ್ಸು ಆಗ್ಬೋದು ನಾವೆಲ್ಲ ಡೈರೆಕ್ಟರ್ಸು ನಾನು ಸೇರಿಕೊಂಡು ನಮ್ಮ ಅಫಿಷಿಯಲ್ಸು ಸೇರಿಕೊಂಡು ತುಂಬ ತುಂಬ ನಿಯತ್ತಾಗಿ ಸಿಸ್ಟಮ್ಯಾಟಿಕ್ ಆಗಿ ಪದ್ಧತಿಯಾಗಿ ನಾವು ಸೊಸೈಟಿಯನ್ನು ನಡ್ಸ್ಕೊಂಡು ಹೋಗ್ತಾ ಇದೀವಿ ಅದಕ್ಕೆ ಇವತ್ತು ಮಹಾಸಭೆಯಲ್ಲಿ ಯಾರು ಏನು ಮಾತಾಡದೆ ಕರೆಕ್ಟ್ ಕರೆಕ್ಟಾಗಿದೆ ಅಂದ್ರು ನಾವು ಈ ವರ್ಷ ಲಾಭನೂ ಹದಿನೆಂಟು ಲಕ್ಷ ಹದಿನೆಂಟು ಲಕ್ಷ ಲಾಭದಲ್ಲಿದ್ದೀವಿ ಅದು ಬಿಟ್ಟು ನಾವು ಮುನ್ಸಿಪಾಲ್ಟಿಗೆ ಟ್ಯಾಕ್ಸ್ ಎಷ್ಟೋ ವರ್ಷಗಳಿಂದ ಫ್ರೀ ಬ್ಯಾಲೆನ್ಸ್ ಇರೋದನ್ನ ಇಪ್ಪತ್ತೇಳು ಲಕ್ಷವನ್ನು ಕಟ್ಟಿದ್ದೀವಿ ಆ ಇಪ್ಪತ್ತೇಳು ಲಕ್ಷನು ಇದ್ದಿದ್ದರೆ ನಮಗೆ ಟ್ಯಾಕ್ಸ್ ಕಟ್ಟಿದೆ ಲಾಭಾಂಶದಲ್ಲಿ ಅದು ನಮಗೆಲ್ಲೂ ಹೋಗ್ತಾ ಇತ್ತು ಲಾಭಾಂಶ ನಲ್ವತ್ತು ಲಕ್ಷವರೆಗೂ ಬರ್ತಾ ಇತ್ತು ಅದರಿಂದ ಹೊಸ ಬಿಲ್ಡಿಂಗ್ ಒಂದು ಕಟ್ಟೋದಕ್ಕೆ ಇವಾಗೆಲ್ಲ ಹಳೇ ಡೆವೆಲೆಸ್ಟ್ ಮಾಡಿ ಹೊಸ ಬಿಲ್ಡಿಂಗ್ ಕಟ್ಟೋದಕ್ಕೆ ನೆಕ್ಸ್ಟ್ ಮಂತ್ ಅಲ್ಲಿ ಅದನ್ನ ಅಥವಾ ನೆಕ್ಸ್ಟ್ ಮಂತ್ ಅಥವಾ ನೆಕ್ಸ್ಟ್ ಮಂತ್ ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ ಬಿಲ್ಡಿಂಗ್ ಎಲ್ಲ ಪ್ರೋಸೆಸ್ ಅಲ್ಲಿ ಇದೆ ಡಾಕ್ಯುಮೆಂಟೇಷನ್ ಪ್ಲಸ್ ಇಂಜಿನಿಯರಿಂಗ್ ಪ್ಲಾನಿಂಗ್ಸ್ ಎಲ್ಲ ಪ್ರೋಸೆಸ್ ಅಲ್ಲಿ ಇದೆ ಅದು ನೆಕ್ಸ್ಟ್ ಮಂತ್ ನೆಕ್ಸ್ಟ್ ನಮ್ದು ಜಿ ಮಾಡುವ ಸಂದರ್ಭಕ್ಕೆ ಎಪ್ಪತ್ತೈದು ವರ್ಷ ಪೂರ್ತಿ ಆಗುತ್ತೆ ನಮ್ದು ಯಾವುದೋ ನಮ್ಮ ಮುಲ್ಬಾಗಲ್ ಸೊಸೈಟಿ ಸ್ಥಾಪನೆ ಆಗಿ ಎಪ್ಪತ್ತೈದು ವರ್ಷಗಳ ಪೂರ್ಣ ಆಗ್ತಾ ಇದೆ ಆದ್ರಿಂದ ಆ ಸಂದರ್ಭದಲ್ಲಿ ಅತಿ ಹೆಚ್ಚಾಗಿ ನಾವಿನ್ನ ಒಳ್ಳೆ ಒಳ್ಳೆ ಅನ್ನ ಮಾಡಿ ರೈತರಿಗೋಸ್ಕರ ಮಾಡುವಂಥ ಕೆಲಸವನ್ನು ಮಾಡಿ ಅವತ್ತು ಅದ್ದೂರಿಯಾಗಿ ಚೆನ್ನಾಗಿ ಒಳ್ಳೆ ಎಪ್ಪತ್ತೈದು ವರ್ಷಗಳು ನಮ್ಮ ಎಂ ಎ ಕೃಷ್ಣಪ್ಪನವರು ಸ್ಥಾಪನೆ ಮಾಡಿರುವಂಥದ್ದು ಎಂ ವಿ ಕೃಷ್ಣಪ್ಪ ಎಂ ಎಂ ವಿ ಕೃಷ್ಣಪ್ಪನವರು ನಮ್ಮ ಆಲಂಗೂರು ಸೀನಣ್ಣವರು ಬೀರೇಗೌಡ್ರು ನಮ್ಮ ನಂಗ್ಲಿ ಮುನಿಯಪ್ಪನವರು ಇಂಥವರೆಲ್ಲ ಇದ್ದಾಗ ಇದನ್ನೆಲ್ಲ ರಾಮೇಗೌಡರು ಜೆ ಎಂ ರೆಡ್ಡಿ ಅವರು ಉಗಿನ್ ರಾಮೇಗೌಡ್ರು ಇವರೆಲ್ಲ ಸೇರಿ ಇದನ್ನ ಮಾಡಿ ಕಾಪಾಡ್ಕೊಂಡು ಬಂದಿರುವಂತಹ ಒಂದು ಆಸ್ತಿ ಟಿ ಎ ಪಿ ಎಸ್ ಎಸ್ ಅದರಿಂದ ಇದನ್ನ ಅವ್ರ ಹೆಸರುಗಳೆಲ್ಲ ನಿಲ್ಲಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮಹೋತ್ಸವ ಅಂತ ನೆಕ್ಸ್ಟ್ ಏನ್ ಎಪ್ಪತ್ತೈದು ವರ್ಷಗಳಿಗೆ ವಜ್ರ ಮಹೋತ್ಸವ ಮಾಡಬೇಕು ನೆಕ್ಸ್ಟ್ ಇಯರ್ ಜಿ ಬಿ ಬಳಿ ಖಂಡಿತವಾಗ್ಲೂ ಮಾಡಿ ರೈತರಿಗೆ ಒಳ್ಳೆ ಸುದ್ದಿಯನ್ನ ಕೊಡ್ತೀವಿ